ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗಲ್ಲಿ ಹೋಗೋಣ. ಈ ವ್ಲಾಗ್ ಬಂದು ವರಮಹಾಲಕ್ಷ್ಮಿ ಹಬ್ಬ ಮುಂಚೆ ಶೂಟ್ ಮಾಡಿರೋ ವ್ಲಾಗ್ ಇದು. ಒಂದು ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣಕ್ಕಾಗಿ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಇನ್ನು ನಮ್ಮ ಮನೆಯವ್ರದ್ದು ಬಟ್ಟೆ ಎಲ್ಲ ಹಾಕಿದೆ, ಯೂನಿಫಾರ್ಮ್ಸ್ ಎಲ್ಲ ಒಗೆದು ಹಾಕ್ಬಿಡೋಣ ಅಂತ ಹೇಳಿ. ಅವ್ರದ್ದು ಯೂನಿಫಾರ್ಮ್ ಜಾಸ್ತಿ ಇರೋದಕ್ಕಾಗಿ ವಾರದಲ್ಲಿ 2 ದಿನ ಅವ್ರ ಯೂನಿಫಾರ್ಮೇ ಹಾಕ್ಬಿಟ್ಟಿರ್ತೀನಿ ವಾಷಿಂಗ್ ಮಿಷಿನಲ್ಲಿ. ಅವ್ರದ್ದು ಕೆಲಸದ್ದು ಯೂನಿಫಾರ್ಮ್ ಬಟ್ಟೆ ಇರುತ್ತಲ್ವ, ಅದು ಮಾತ್ರನೇ ಹಾಕಿರ್ತೀನಿ. ಅದ್ರ ಜೊತೆಗೆ ನಮ್ಮ ಬಟ್ಟೆ ಏನೂ ಹಾಕೋದಕ್ಕೆ ಹೋಗೋದಿಲ್ಲ, ಅವ್ರ ಬಟ್ಟೆನೇ ಜಾಸ್ತಿ ಇರುತ್ತೆ. ಸ್ವಲ್ಪ ಕೊಳೆನೂ ಜಾಸ್ತಿ ಇರೋದಕ್ಕೆ ಕಾರಣಕ್ಕಾಗಿ ನಾನು ಅವ್ರದ್ದು ಮಾತ್ರ ಹಾಕಿದ್ರೆ ವಾಷಿಂಗ್ ಮಿಷಿನಲ್ಲಿ ನೀಟಾಗಿ ಕೊಳೆ ಎಲ್ಲ ಹೋಗ್ಬಿಟ್ಟಿರುತ್ತೆ. ಇನ್ನು ಮೇಲೆ ಒಣಗಾಕ್ಬಿಡೋಣ ಅಂತ ಹೇಳಿ ತಗೊಂಡು ಬಂದೆ. ಮಿಷಿನ್ ಬಟ್ಟೆ ಹಾಕಿದ್ದೆ ಮಧ್ಯಾಹ್ನದ ಮೇಲೆ ಹಾಕಿದ್ದೆ, ಅಂದರೆ ಒಂದು 12 ಗಂಟೆ ಮೇಲೆ ಆಗಿತ್ತು. ಇನ್ನು ಒಣಗಾಕೋಣ ಅಂತ ಬಂದರೆ ಬಿಸಿಲು ಬರೋದು ಹೋಗೋದು ಮಾಡ್ತಾನೆ ಇತ್ತು, ಗಾಳಿನೂ ಜಾಸ್ತಿ ಇದೆ. ಒಂದು 5 ನಿಮಿಷ ಬಿಸಿಲು ಬರುತ್ತೆ, ಹಾಗೆ ಮಳೆ ಬಂದ್ಬಿಡ್ತಿದೆ. ದಿನಾ ಮಳೆ ಅಂತೂ ಈ ನಡುವೆ ಹೇಳಂಗಿಲ್ಲ, ಜಾಸ್ತಿ ಬರ್ತಾನೆ ಇದೆ. ಬಟ್ಟೆಗಳು ಒಣಗಾಕೊಳ್ಳೋದು ಒಂದು ಪ್ರಾಬ್ಲಮ್ ಆಗಿದೆ ಅಷ್ಟೇ, ಆದರೆ ಮಳೆ ಬಂದರೆ ಚೆನ್ನಾಗೇ ಇರುತ್ತೆ. ಪಾಪ ಕೆಲ್ಸಕ್ಕೆ ಹೋಗೋರ್ಗು ಕಾಲೇಜುಗಳಿಗೆ ಹೋಗೋರ್ಗು ಒಂದು ಸ್ವಲ್ಪ ತೊಂದರೆ ಆಗುತ್ತೆ ಮಳೆ ಬರೋದ್ರಿಂದ. ಇನ್ನೇನು ಮಾಡೋದಕ್ಕಾಗೋದಿಲ್ಲ. ಮಳೆ ಸೀಸನ್ ಬಂತು ಅಂತಂದರೆ ಮಳೆ ದಿನ ಬರ್ತಾನೆ ಇರುತ್ತೆ. ಯಾವ ಟೈಮಲ್ಲಿ ಬಿಸಿಲು ಬರುತ್ತೆ, ಯಾವ ಟೈಮಲ್ಲಿ ಮಳೆ ಬರುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಇನ್ನು ಗಿಡಗಳಿಗೊಂದು ಸ್ವಲ್ಪ ನೀರು ಹಾಕೋದಿದ್ರೆ ಅದನ್ನು ಹಾಕಿಬಿಟ್ಟೆ. ಸ್ವಲ್ಪ ಗಿಡಗಳೆಲ್ಲ ಬಾಡೋದಂಗೆ ಆಗೋಗ್ಬಿಟ್ಟಿದೆ, ಈ ಸಿಮೆಂಟು ಇವೆಲ್ಲ ಬಿದ್ದುಬಿಟ್ಟು ಅದನ್ನೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಬೇಕು. ಇನ್ನು ಹಾಗೆ ಕೆಳಗಡೆ ಬಂದು ಇನ್ನು ಪಾತ್ರೆಗಳು ತೊಳೆಯೋದಿದ್ರೆ ಅದನ್ನು ತೊಳೆದು ಇಟ್ಬಿಡೋಣ ಅಂತ ಹೇಳಿಬಿಟ್ಟು ತೊಳಿತಾ ಇದ್ದೆ. ಶಿಂಕು ತುಂಬೋಗುತ್ತೆ, ಒಂದು ಸ್ವಲ್ಪ ಪಾತ್ರೆಗಳು ತೊಳೆಯೋದು ಲೇಟ್ ಮಾಡಿದೆ ಅಂತಂದರೆ ಸಾಕು, ತುಂಬ ತುಂಬೋಗ್ಬಿಟ್ಟಿರುತ್ತೆ ಶಿಂಕು. ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಪಾತ್ರೆಗಳು ಬಿದ್ದಿತ್ತು ಅಂತಂದರೆ ಸೊಂಟನೇ ನೋವು ಬಂದ್ಬಿಡುತ್ತೆ. ಅವಾಗಿಂದ ಅವಾಗ ತೊಳ್ಕೊತಾನೆ ಇರ್ತೀನಿ. ಆದರೂ ಸರಿ ಈ ಮಕ್ಕಳು ಗ್ಲಾಸು ತಟ್ಟೆ ಇವೆಲ್ಲ ಯೂಸ್ ಮಾಡ್ತಿರ್ತಾರಲ್ಲ, ಅದನ್ನೆಲ್ಲ ಹಾಗಾಗೆ ಹಾಕ್ಬಿಡ್ತಾ ಇರ್ತಾರೆ. ಇನ್ನು ಅವಾಗಿಂದ ಅವಾಗ ತೊಳ್ಕೊತಾ ಇದ್ರು ಸರಿ ತುಂಬೋಗ್ತಾ ಇರುತ್ತೆ. ಅಡುಗೆ ಮಾಡಿದ್ದು ಇವೆಲ್ಲ ಬೀಳ್ತಾನೆ ಇರುತ್ತೆ. ದಿನಕ್ಕೆ ಬೆಳಗ್ಗೆ ಒಂದ್ಸಲಿ ಇಲ್ಲ ಸಾಯಂಕಾಲ ಒಂದ್ಸಲಿ ತೊಳ್ಕೊತೀನಿ. ಕಡಿಮೆ ಏನಾದರೂ ಬಿತ್ತು ಅಂತಂದರೆ ಅಡುಗೆ ಆದಮೇಲೆ ಒಂದ್ಸಲಿ ತೊಳ್ಕೊಂಬಿಡ್ತೀನಿ. ಇನ್ನು ಮನೆಯಲ್ಲಿ ಅಕ್ಕಿ ಖಾಲಿ ಆಗೋಗಿತ್ತು ಅಂತ ಹೇಳ್ಬಿಟ್ಟು ಅಕ್ಕಿನೂ ಒಂದು ಮೂಟೆ ತೊಗೊಂಬಂದ್ಬಿಟ್ರು ನಮ್ಮ ಮನೆಯವರು. ಒಂದು 2-3 kg ಇರೋಂಗೆ ತರಿಸ್ಬಿಡ್ತೀನಿ ಯಾವಾಗ್ಲೂ. ಇನ್ನು ಅಕ್ಕಿ ಬಾಕ್ಸ್ ತೊಳೆದ್ಬಿಟ್ಟು ಅಕ್ಕಿನೂ ಅದರಲ್ಲಿ ಹಾಕ್ಬಿಡ್ಬೇಕು. ಅದ್ರ ಒಳಗಡೆ ಮನೆಯೆಲ್ಲ ನೀಟಾಗಿ ಗುಡಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಗುಡಿಸ್ತಾ ಇದ್ದೆ. ನಾನು ಈ ರೀತಿ ಮನೆಯೆಲ್ಲ ಗುಡಿಸ್ಕೊಂಡು ಬರ್ತಾಯಿದ್ರೆ ಟೋನಿ ಬ್ರೂನೋ ನೋಡಿ ಹೇ ರೀತಿ ಕಿತ್ತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಕಿತ್ತಾಡೋದು ಅಂದರೆ ಈ ರೀತಿ ಆಟ ಆಡ್ತಾ ಇರ್ತಾರೆ ಇಬ್ಬರು ಯಾವಾಗೂ ಅಷ್ಟೇ. ನಾನು ಟೋನಿ ಎಲ್ಲಿ ಕಚ್ಬಿಡ್ತಾನೋ ಅನ್ನೋ ಭಯ, ಕಚ್ಚೋದಿಲ್ಲ, ಆದರೆ ನನಗೆ ಆ ರೀತಿ ಅನಿಸುತ್ತೆ. ಬ್ರೂನೋ ಇಷ್ಟೇ ಇಷ್ಟಿದಾನಲ್ವ, ಅದಕ್ಕಾಗಿ ಅವನನ್ನು ತೆಗೆದು ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಡ್ತೀನಿ. ಅಲ್ಲಿಂದ ಜಂಪ್ ಹೊಡಿಯೋದಕ್ಕೆ ಆಗೋದಿಲ್ಲ ಬ್ರೂನೋ. ಅದಕ್ಕಾಗಿ ಇನ್ನು ಮನೆಯೆಲ್ಲ ನೀಟಾಗಿ ಗುಡಿಸ್ಬಿಡ್ತಾ ಇದ್ದೆ. ಗುಡಿಸಿದ ಆದಮೇಲೆ ಒಂದು ಸ್ವಲ್ಪ ಮುಖ ತೊಳ್ಕೊಂಡು ಬಂದುಬಿಡೋಣ, ಫುಲ್ಲು ಡಸ್ಟ್ ಇದೆ ಅಂತ ಹೇಳ್ಬಿಟ್ಟು ಹೋಗಿ ಮುಖ ತೊಳ್ಕೊಂಡು ಬಂದುಬಿಟ್ಟೆ. ಇನ್ನೂ ದೀಪಾರಾಧನೆ ಮಾಡಬೇಕು, ಬೆಳಗ್ಗೆ ಮಾಡಿದ್ದೆ, ಸಂಜೆ ಒಂದ್ಸಲಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ದೀಪಗಳಿಗೆಲ್ಲ ರೆಡಿ ಮಾಡ್ಕೊಬೇಕು. ಇನ್ನು ಹೊಸ್ಲ ಹತ್ರ ಹಾಗೆ ತುಳಸಿ ಕಟ್ಟೆ ಹತ್ರನೂ ದೀಪ ಇಡ್ತೀನಲ್ವ, ಅದಕ್ಕೆಲ್ಲ ದೀಪಗಳು ಇಟ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಬೆಳಗ್ಗೆನೂ ಹೊಸ್ಲಿಗೆಲ್ಲ ಹೂವು ಇಟ್ಟಿದ್ದೆ, ಆದರೆ ನಮ್ಮ ಬ್ರೂನೋ ಇದಾನಲ್ವ, ಎಲ್ಲ ಕಚ್ಚಿ ಕಚ್ಚಿ ಬಿಡ್ತಾನೆ ಆ ಹೂವನ್ನೆಲ್ಲ ತೊಗೊಂಬಂದ್ಬಿಟ್ಟು. ಅದಕ್ಕೆ ಸಂಜೆ ಇನ್ನೊಂದ್ಸಲಿನೂ ಇಟ್ಕೊಂಡು ದೀಪ ಎಲ್ಲ ಅಂಟಿಸ್ಬಿಟ್ಟು ಇಟ್ಬಿಡೋಣ ಅಂತ ಹೇಳಿ ಇಟ್ಕೊತಾ ಇದ್ದೆ.
ಬೆಳಗ್ಗೆ ಹೊತ್ತು ನಾರ್ಮಲ್ ಪೂಜೆ ಮಾಡ್ಕೊತೀರಿ, ಸಂಜೆ ಈ ರೀತಿ ದೀಪಗಳು ಇಟ್ಬಿಟ್ಟು ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮನೆ ಮುಂದೆ. ಬೆಳಗ್ಗೆ ಅಷ್ಟೊತ್ತಿಗೆ ಏನಾದರೂ 6 ಗಂಟೆ ಒಳಗಡೆ ಮಾಡಿದ್ದೀನಿ ಅಂತಂದರೂ ಸರಿ ಈ ರೀತಿ ದೀಪಗಳು ಇಟ್ಬಿಟ್ಟೆ ಮಾಡ್ಕೊತೀನಿ. ಆದರೆ ಸೂರ್ಯೋದಯ ಆಗೋಯ್ತು ಅಂತಂದರೆ ದೀಪ ಇಡೋದಕ್ಕೆ ಹೋಗೋದಿಲ್ಲ, ಸಂಜೆ ಹೊತ್ತು ಇಟ್ಕೊತೀನಿ. ಇನ್ನು ರಂಗೋಲಿನೂ ಅಷ್ಟೇ ಸಾಯಂಕಾಲನೇ ಹಾಕಿದೆ. ಇನ್ನು ಒರೆಸಿ ಇಡ್ತಾರೆ ಬೆಳಗ್ಗೆ ಹಾಕಿದ್ರೆ ಅಂತ ಹೇಳಿಬಿಟ್ಟು ಬೆಳಗ್ಗೆ ಹೊತ್ತು ಏನು ಹಾಕೋದಕ್ಕೆ ಹೋಗೋದಿಲ್ಲ. ಅಂದರೆ 6 ಗಂಟೆ ಒಳಗಡೆ ಮಾಡಿದ್ದೀನಿ ಅಂತಂದರೆ ಹಾಕ್ಕೊತೀನಿ, ಇಲ್ಲ ಅಂದರೆ ಆಮೇಲೆ ಅಂದರೆ ಹಾಕೋದಕ್ಕೆ ಹೋಗೋದಿಲ್ಲ. ಸಂಜೆ ಪೂಜೆ ಟೈಮ್ಗೆ ಮಾಡ್ಕೊತೀನಿ. ಇನ್ನು ಪೂಜೆ ಎಲ್ಲ ಸ್ವಲ್ಪ ಸಿಂಪಲ್ಕ್ಕೆ ಮಾಡ್ಕೊಂಬಿಟ್ಟೆ. ನಾರ್ಮಲ್ ಡೇಸ್ ಆಗಿರೋದ್ರಿಂದ ಸಿಂಪಲ್ ಪೂಜೆನೇ ಇರುತ್ತೆ. ಮಂಗಳವಾರ ಶುಕ್ರವಾರ ಅಂತಂದರೆ ಮಾತ್ರ ಒಂದು ಸ್ವಲ್ಪ ಸ್ಪೆಷಲ್ ಪೂಜೆಗಳು ಇರುತ್ತೆ ಬಿಡಿ ನಮ್ಮ ಮನೆಯಲ್ಲಿ. ಇನ್ನು ಪೂಜೆ ಎಲ್ಲ ಕಂಪ್ಲೀಟ್ ಮಾಡ್ಕೊಂಬಿಟ್ಟೆ. ಇನ್ನು ರಾತ್ರಿಗೂ ಅಡುಗೆ ಮಾಡಬೇಕು. ಮಧ್ಯಾಹ್ನ ಮಾಡಿರೋ ಸಾಂಬಾರಿದೆ, ಅದಕ್ಕೆ ಅನ್ನ ಮಾಡಬೇಕು. ಇಲ್ಲ ಚಪಾತಿ ಬೇಕಂದರೆ ಚಪಾತಿ ಏನಾದರೂ ಮಾಡಿಕೊಡ್ಬೇಕು. ಇನ್ನು ಹಾಗೆ ಮೇಲೆ ಹೋಗಿ ಬಟ್ಟೆ ತೊಗೊಂಬಂದ್ಬಿಡೋಣ ಅಂತ ಹೇಳಿಬಿಟ್ಟು ಮಾಡಿ ಮೇಲೆ ಹೋದೆ. ಅಂದರೆ ಟೆರೆಸ್ ಮೇಲೆ ಹೋಗಿ ಬಟ್ಟೆ ಎಲ್ಲ ಎತ್ಕೊಂಡ್ಬರ್ತಾ ಇದ್ದೀನಿ. ನಾವು ವಾಷಿಂಗ್ ಮಿಷಿನಲ್ಲೇ ಡ್ರೈ ಆಗಿರೋದ್ರಿಂದ ಒಂದು ಸ್ವಲ್ಪ ಬಿಸಿಲು ಬಂದರೂ ಸರಿ ಬಟ್ಟೆ ಎಲ್ಲ ನೀಟಾಗಿ ಒಣಕೊಂಡ್ಬಿಟ್ಟೈತಿ. ನಾ ಬಟ್ಟೆನ ತೊಗೊಂಬಂದು ಇಲ್ಲೇ ಸೋಫಾ ಮೇಲೆ ಹಾಕಿದ್ದೀನಿ, ಅದನ್ನು ಮಡಚಿ ಎತ್ತಿಟ್ಬಿಡ್ಬೇಕು. ಆವಾಗಿನ ಬಟ್ಟೆ ಅವಾಗ ಮಡಚಿ ಎತ್ತಿಟ್ಬಿಟ್ರೆ ಸರಿ ಹೋಗ್ಬಿಡುತ್ತೆ. ಇಲ್ಲ 2 ದಿನ 3 ದಿನದ ಬಟ್ಟೆ ಅಂದರೆ ಜಾಸ್ತಿ ಆಗೋಗ್ಬಿಡುತ್ತೆ. ಅದನ್ನ ನೋಡಿದ್ರೇ ಭಯ ಆಗುತ್ತೆ. ನನಗಿಷ್ಟ ಆಗದಿರ ಇರೋ ಒಂದು ಕೆಲಸ ಅಂದರೆ ಈ ಬಟ್ಟೆ ಮಡಚಿ ಎತ್ತಿಡೋದು. ಎತ್ತಿಡೋದಕ್ಕೆ ಇಷ್ಟ, ಮಡ್ಚೋದಕ್ಕೆ ಮಾತ್ರ ಇಷ್ಟನೇ ಆಗೋದಿಲ್ಲ. ಇನ್ನು ನೈಟ್ಗೆ ಅನ್ನ ಇಟ್ಬಿಡೋಣ ಅಂತ ಹೇಳಿಬಿಟ್ಟು ಅನ್ನಕ್ಕೆ ಕುಕ್ಕರಲ್ಲೇ ಇಟ್ಬಿಟ್ಟಿದ್ದೀನಿ. ಇನ್ನು ಮಕ್ಳಿಗೇನಾದರೂ ಸ್ವೀಟ್ ಮಾಡ್ಕೊಡೋಣ ಅಂತ ಅನ್ನಿಸ್ತು. ಕಾರ್ನ್ಫ್ಲೋರ್ ಇತ್ತು ಮನೆಯಲ್ಲಿ, ಅದಕ್ಕೆ ಹಲ್ವಾ ಮಾಡ್ಕೊಡೋಣ ಅಂತ ಹೇಳಿ ಮಾಡ್ಕೊತಿದ್ದೆ. ಅದು ನಿಮಗೂ ತೋರಿಸ್ದಂಗೆ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಒಂದು ಚಿಕ್ಕದಾಗಿ ವೀಡಿಯೋ ಮಾಡಿಕೊಂಡೆ. ಒಂದು ಕಪ್ಪಲ್ಲಿ ಕಾರ್ನ್ಫ್ಲೋರ್ ಪೌಡ್ರ್ ತೊಗೊಂಡಿದ್ದೀನಿ. ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಬಿಟ್ಟು ನೀಟಾಗಿ ನೀರು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಕಪ್ಪಷ್ಟು ನೀರು ತಗೊಂಡು ಒಂದು ಕಪ್ಪಷ್ಟು ಶುಗರು ತೊಗೊಂಡಿದ್ದೀನಿ. ಇದಕ್ಕೆ ತುಂಬ ಈಸಿ ಪ್ರಾಸೆಸ್ಸಲ್ಲಿ ಆಗೋಗ್ಬಿಡುತ್ತೆ, ತುಂಬ ಈಸಿನೇ. ಆದರೆ ಬೇಗ ಸ್ವೀಟು ರೆಡಿ ಆಗೋಗ್ಬಿಡುತ್ತೆ. ಯಾರಾದರೂ ಮನೆಗೆ ಸಡನ್ನಿಗೆ ನೆಂಟರು ಬಂದರು ಅಂತಂದರೆ ಈ ಸ್ವೀಟ್ನನ್ನು ನಾವು ರೆಡಿ ಮಾಡಿ ಕೊಡ್ಬೋದು. ಇಲ್ಲ ದೇವ್ರ ನೈವೇದ್ಯಕ್ಕೆ ಮಾಡಬೇಕು ಏನಾದರೂ ಸ್ವೀಟು ಅಂತಂದರೂ ಇದು ಅಷ್ಟೇ ಫಾಸ್ಟಾಗಿ ಮಾಡ್ಕೊಂಬಿಡ್ಬೋದು. ಇನ್ನು ಕಾರ್ನ್ಫ್ಲೋರ್ನ ಒಂದು ಬೌಲ್ಗೆ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸೈಡ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಅದು ಮಾಡೋದಕ್ಕೂ ಮುಂಚೆ ದ್ರಾಕ್ಷಿ ಗೋಡಂಬಿ ತರಿಸಿದ್ದೆ, ಈ ಸ್ವೀಟ್ಗೆ ಬೇಕಲ್ವಾ ಅಂತ ಹೇಳಿಬಿಟ್ಟು. ಇನ್ನು ಅದನ್ನು ಹಾಕಿ ಇಟ್ಬಿಡೋಣ ಅಂತ ಹೇಳಿಬಿಟ್ಟು ಮಕ್ಕಳಿಗೆ ಕಾಣೋ ರೀತಿಯೇ ಹಾಕಿ ಇಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಮಕ್ಕಳಿಗೆ ಇಷ್ಟ, ಹೋಗ್ತಾ ಬರ್ತಾ ತಿನ್ಕೊತಾರೆ, ಅದು ತಿಂದರೆ ಒಳ್ಳೇದಲ್ಲ ಅಂತ ಹೇಳಿಬಿಟ್ಟು ಅವ್ರಿಗೆ ಕೈಗೆ ಸಿಗೋ ಥರನೇ ಇಟ್ಬಿಟ್ಟಿರ್ತೀನಿ ಅಡುಗೆ ಮನೆಯಲ್ಲಿ. ಇನ್ನು ಈಗ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೆಗೆದು ಸೈಡ್ಗೆ ಇಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಕೌಂಟ್ರ್ ಟಾಪ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಅವಾಗಿನ ಅವಾಗ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೆ ಕೌಂಟರ್ ಟಾಪು ಒಂದು ಸ್ವಲ್ಪ ಕ್ಲೀನಾಗಿ ಇರುತ್ತೆ. ಮತ್ತು ಜಾಸ್ತಿ ಗಲೀಜಾಯಿತು ಅಂತಂದರೆ ನೋಡೋದಕ್ಕೆ ಚೆನ್ನಾಗಿರೋದಿಲ್ಲ, ಏನು ಮಾಡಬೇಕು ಅನ್ನೋದು ಕೈಕಾಲು ಆಡೋದಿಲ್ಲ. ಯಾಕಂದರೆ ಗಲೀಜು ಗಲೀಜಾಗಿದ್ದರೆ ಅಡುಗೆ ಮನೆ ನನಗೆ ಹಾಗೆ ಅನ್ನಿಸ್ತಿರುತ್ತೆ, ಅದಕ್ಕಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ.
ಈಗ ಒಂದು ಬಾಣಲಿ ತಗೊತಾ ಇದ್ದೀನಿ. ಬಾಣಲಿ ಎಲ್ಲ ಮಾಡ್ಕೊತಿದ್ದೀನಿ ನಾನು. ಅದಕ್ಕಾಗಿ ನಾವೇನಾದರೂ ಹಾಲು ಹಾಕಿ ಮಾಡಬೇಕು ಅಂತಂದರೆ ಹಾಲಿನ ಪಾತ್ರೆ ಇರುತ್ತಲ್ವ, ಅದನ್ನು ತಗೊಬೇಕು. ಇದರಲ್ಲಿ ಖಾರ ಎಲ್ಲ ಮಾಡ್ತೀರಲ್ವ, ಹಾಲು ಒಡೆದೋಗುತ್ತೆ. ಹಾಲು ಏನೂ ಹಾಕ್ದಿರ ಈ ರೀತಿ ಮಾಡ್ಕೊತೀರಿ ಅಂತಂದರೆ ಒಂದು ಬಾಣಲಿ ತೊಗೊಂಡ್ರು ನಡೆಯುತ್ತೆ. ಈಗ ಬಾಣಲಿಗೆ ಆಗಲೇ ನಾನು 1 ಕಪ್ ಶುಗರ್ಗೆ 1 ಕಪ್ ನೀರು ತಗೊಂಡಿದ್ನಲ್ಲ, ಅವೆರಡನ್ನೂ ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೇನು ಪಾಕ ಬರಬೇಕು, ಸಕ್ಕರೆ ಪಾಕ ಅನ್ನೋ ರೀತಿ ಏನೂ ಇಲ್ಲ. ಸಕ್ಕರೆ ಕರಗಿತು ಅಂದರೆ ನೀರಲ್ಲಿ ಸಾಕು. ಆಮೇಲೆ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಬಿಟ್ಟೆ. ಇದಕ್ಕೆ ಹಾಕ್ಬಿಟ್ಟು ಸಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಇನ್ನು ತುಪ್ಪ ನಾವು ನೋಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪನ ಹಾಕ್ಕೊಬೋದು. ತುಪ್ಪ ಹಾಕ್ಕೊಂಡಷ್ಟು ಟೇಸ್ಟ್ ಚೆನ್ನಾಗೇ ಇರುತ್ತೆ. ಆದರೂ ನಮ್ಮ ಮನೇಲಿ ಜಾಸ್ತಿ ತುಪ್ಪ ಹಾಕಿದ್ರೆ ತಿನ್ನೋದಿಲ್ಲ, ಅದಕ್ಕಾಗಿ ನಾನು ಸ್ವಲ್ಪನೇ ಹಾಕ್ಕೊತಿದ್ದೀನಿ. ನಿಮಗೆ ಬೇಕು ಅಂತಂದರೆ ಜಾಸ್ತಿನೇ ಯೂಸ್ ಮಾಡ್ಕೊಳ್ಳಿ. ಇನ್ನು ತುಪ್ಪ ಹಾಕಿದ್ದಾದಮೇಲೆ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಫುಡ್ ಕಲರ್ ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾನೆ ಇರಬೇಕು. ಸಿಮ್ಮಲ್ಲಿ ಇಟ್ಕೊಂಡೇ ಮಾಡಿಕೊಂಡು ಹೋಗಿ. ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ತುಂಬ ಚೆನ್ನಾಗಿ ಬಂದಿತ್ತು. ಸ್ವೀಟು ಅಷ್ಟೇ ಕರೆಕ್ಟಾಗಿತ್ತು, ಜಾಸ್ತಿನೂ ಇರಲಿಲ್ಲ, ಕಡಿಮೆನೂ ಇರಲಿಲ್ಲ, ನಾವು ತಿನ್ನೋ ಥರ ಇತ್ತು. ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನು ಇದನ್ನೆಲ್ಲ ಹಾಕ್ಕೊಂಡು ಈ ರೀತಿ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಆಮೇಲೆ ಒಂದು ತಪ್ಪಲೆಗೆ, ಅಂದರೆ ಸ್ಕ್ವಯರ್ ಟೈಪಲ್ಲಿರೋದು ಯಾವುದಾದ್ರೂ ಒಂದು ಬಾಕ್ಸ್ ತೊಗೊಂಡ್ಬಿಟ್ಟು ಆ ಬಾಕ್ಸಿಗೆ ಒಂದು ಸ್ವಲ್ಪ ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡಿ, ಸ್ಪ್ರೆಡ್ ಮಾಡಿದ ಆದಮೇಲೆ ನಾವು ಮಾಡ್ಕೊಂಡಿದ್ರಲ್ವ ಕೋವಾನ, ಅದರಲ್ಲಿ ಹಾಕಿಬಿಟ್ಟು ಒಂದು ಸ್ಕ್ವಯರಾಗಿ ಈ ರೀತಿ ಸ್ಪೂನಲ್ಲಿ, ಅಂದರೆ ಬಾಕ್ಸಲ್ಲಿ ನಾಲ್ಕು ಕಡೆನೂ ಹೋಗೋ ಥರ ಸ್ಪ್ರೆಡ್ ಮಾಡ್ಕೊಳ್ಳೋದು ನಾವು. ಆಮೇಲೆ ಅದಕ್ಕೆ ದ್ರಾಕ್ಷಿ ಗೋಡಂಬಿ ಇತ್ತಲ್ವ, ಅದನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಬಿಟ್ಟಿದ್ದು ಆದಮೇಲೆ, ಅಂದರೆ ಒಂದು ಹಾಫ್ ಆನ್ ಅವರ್ 1 ಅವರ್ ಬಿಡಬೇಕು. ಬಿಟ್ಟಿದ್ದು ಆದಮೇಲೆ ನಾವು ಅದನ್ನು ಕಟ್ ಮಾಡಿಕೊಂಡು ಸರ್ವ್ ಮಾಡೋದೆ. ನಾನು ಅದು ತಣ್ಣಗಾಗಲಿ ಅಂತ ಹೇಳಿಬಿಟ್ಟು ಬಟ್ಟೆ ಫೋಲ್ಡ್ ಮಾಡೋದಿತ್ತಲ್ವ, ಅದಕ್ಕೆ ಫೋಲ್ಡ್ ಮಾಡೋದಕ್ಕೆ ಬಂದುಬಿಟ್ಟೆ. ನಮ್ಮ ಬ್ರೂನೋ ನೋಡಿ, ಬಟ್ಟೆಗಳಿತ್ತು ಅಂತಂದರೆ ಸಾಕು, ಅದ್ರ ಮೇಲೆ ಬಂದು ಕುತ್ಕೊಂಡ್ಬಿಡ್ತಾನೆ. ಅವ್ನು ಈ ರೀತಿ ಮಾಡ್ದವಾಗೆಲ್ಲ ನಾವು ಚಿಕ್ಕ ಮಕ್ಕಳಲ್ಲಿ ಮಾಡ್ತಿದ್ನಲ್ವ, ಅದೇ ನೆನಪಾಗ್ತಿರುತ್ತೆ. ಇನ್ನು ಬಟ್ಟೆನೆಲ್ಲ ಫೋಲ್ಡ್ ಮಾಡಿ ಇಟ್ಬಿಟ್ಟೆ. ಅದು ಫೋಲ್ಡ್ ಮಾಡೋದ್ರ ಒಳಗಡೆ ಇದು ತಣ್ಣಗಾಯಿತು. ಇವಾಗ ಇದನ್ನು ಒಂದು ಪ್ಲೇಟ್ಗೆ ತಗೊಂಡ್ಬಿಟ್ಟು ನಾವು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಂಬಿಡೋದು. ನಾನಾದರೆ ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ಮಾಡಿದ್ದು ಒಂದು ಸ್ವಲ್ಪ ಹತ್ರಲ್ಲೇ ಖಾಲಿಯಾಗಿ ಹೋಗ್ಬಿಡ್ತು. ತುಂಬ ಸ್ಮೂತಾಗಿ ಬಂದಿತ್ತು ಇದು. ಕಾರ್ನ್ಫ್ಲೋರ್ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಮಕ್ಕಳಿಗೆಲ್ಲ ಹಾಕ್ಕೊಟ್ಬಿಟ್ಟು ನಾವು ಅಷ್ಟೇ ತಿಂದ್ಬಿಟ್ಟೆ. ಇನ್ನು ರಾತ್ರಿಗೆ ಸಾಂಬಾರಿದೆ, ಸಾಂಬಾರಿಗೆ ಅನ್ನನೂ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye friends.